ಹೆಲೋ, ಹಾಯ್, ನಮಸ್ತೆ, welcome back to my YouTube channel Udupi Kitchen. So ಇವತ್ತಿನ ವಿಡಿಯೋದಲ್ಲಿ ನಾನು ಕೇಸರ್ ಮಿಲ್ಕ್ ಪೌಡರ್ ಬರ್ಫಿನ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಇದಕ್ಕೆ ಬೇಕಾಗಿರುವಂತಹ ಪ ಏನೆಲ್ಲ ಬೇಕು, ನಾನಿಲ್ಲಿ ಎರಡು ಕಪ್ಪಷ್ಟು ಮಿಲ್ಕ್ ಪೌಡರ್ನ ತಗೊಂಡಿದ್ದೀನಿ.
ಕಪ್ಪಷ್ಟು ಸಕ್ಕರೆ, ಹಾಗೆ ಕಾಲು ಕಪ್ಪಷ್ಟು ತುಪ್ಪ, ಮತ್ತು ಇಲ್ಲಿ ಗೋಡಂಬಿ ಮತ್ತು ಬಾದಾಮಿನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ.
ಆ್ಯಂಡ್ ಇಲ್ಲಿ ಒಂದು ಕಪ್ಪಷ್ಟು ಹಾಲನ್ನು ತಗೊಂಡಿದ್ದೀನಿ, ಹಾಗೆ ಕಾಲು ಕಪ್ಪಷ್ಟು ತುಪ್ಪ, ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಮತ್ತು ಟೂ ತ್ರೀ ಸ್ಪೂನಷ್ಟು ಕೇಸರನ್ನ ತಗೊಂಡಿದ್ದೀನಿ.
ನೆಕ್ಸ್ಟ್ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಕೇಸರ್ನ ಇಲ್ಲಿ ನೆನೆಸಿಟ್ಟಿದ್ದೀನಿ. ಸೊ ಮೊದಲಿಗೆ ಒಂದು ಪಾತ್ರೆಗೆ ಮಿಲ್ಕ್ ಪೌಡರ್, ಹಾಲು ಮತ್ತು ಸಕ್ಕರೆನ ಆ್ಯಡ್ ಮಾಡಬೇಕು.
ಮೊದಲಿಗೆ ಒಂದು ಕಡಾಯಿಗೆ ಹಾಲು, ಮಿಲ್ಕ್ ಪೌಡರ್, ಸಕ್ಕರೆ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಬೇಕು.
ಮಿಲ್ಕ್ ಪೌಡರ್ ಮತ್ತು ಹಾಲು ಮತ್ತು ಸಕ್ಕರೆ ಇವು ಮೂರು ಏನಿದೆ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಸೊ ಯಾವುದೇ ರೀತಿಯ ಗಂಟು ಇಲ್ಲದೆ ಇರೋ ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವುದೇ ರೀತಿಯ ಗಂಟಿಲ್ಲದೆ ಇರೋ ಹಾಗೆ ಇದನ್ನು
ಚೆನ್ನಾಗಿ
ಇದೇ ರೀತಿ ಗಂಟು ಬರ್ತಿದ್ರೆ
ಚೆನ್ನಾಗಿ ಮಿಕ್ಸ್
ಗಂಟಿಲ್ಲದೆ ಇರೋ ಥರ
ನಮಗೆ ಸ್ವೀಟ್
ಮಾಡಬೇಕು.
ಇದನ್ನು ನಾವು ಮಿಕ್ಸ್ ಮಾಡಬೇಕು.
ಅಷ್ಟೊಂದು ಚೆನ್ನಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ನಿಧಾನವಾಗಿ ಸ್ಮೂತಾಗಿ ಇದು ಗಂಟು ಇಲ್ಲದೆ ಇರೋ ರೀತಿಯಲ್ಲಿ ಚೆನ್ನಾಗಿ ಇದು ಮೂರನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು.
ಸೊ ಯಾವುದೇ ರೀತಿ ಗಂಟು ಬಂದರೆ ಇದರಲ್ಲಿ ನಮಗೆ ಸ್ವೀಟ್ ಅಷ್ಟೊಂದು ಚೆನ್ನಾಗಿ ಬರಲ್ಲ.
ಸೊ ಇದು ಸಿಂಪಲ್ ರೆಸಿಪಿ.
ಸೊ ಅದಕ್ಕೋಸ್ಕರ ಗಂಟು ಇಲ್ಲದೆ ಇರೋ ರೀತಿಯಲ್ಲಿ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು.
ಸೊ ನಿಮ್ಮ ಮನೆಯಲ್ಲಿರೋ ಐಟಮ್ಸಲ್ಲೇ ಮಾಡುವಂಥ ರೆಸಿಪಿ ಆಗಿದೆ. ಆದರೆ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ತರುವಂಥ ಅಂಗಡಿಯಲ್ಲಿ ತರುವಂಥ ಸ್ವೀಟ್ ರೀತಿಯೇ ಇರುತ್ತೆ.
ಸೊ ಇವಾಗ ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ ನೋಡಿ, ಚೆನ್ನಾಗಿ ಬಂದಿದೆ.
ಸೊ ಇವಾಗ ಆಲ್ಮೋಸ್ಟ್ ಮಿಕ್ಸ್ ಆಗಿದೆ. ಇವಾಗ ಒಂದು ನಾನ್ ಸ್ಟಿಕ್ ಕಡಾಯಿನ ನಾನಿಲ್ಲಿ ತಗೊಂಡಿದ್ದೀನಿ.
ಒಂದು ನಾನ್ ಸ್ಟಿಕ್ ಕಡಾಯಿಗೆ ಇಟ್ಕೊಂಡು ಆ ಏನು ಮಿಶ್ರಣ ಇದೆ ಅಲ್ವಾ, ಅದನ್ನು ಇದಕ್ಕೆ ಹಾಕಬೇಕು.
ಸೊ ನೀವೇನು ಮಿಕ್ಸ್ ಮಾಡಿದ್ದೀರಾ ಅದನ್ನು ಮಿಶ್ರಣವನ್ನು ನಾನ್ ಸ್ಟಿಕ್ ಕಡಾಯಿಗೆ ಹಾಕಬೇಕು. ಸೊ ಇವಾಗ ನಾನು ಪೂರ್ತಿ ಮಿಶ್ರಣನ ನಾನ್ ಸ್ಟಿಕ್ ಕಡಾಯಿಗೆ ಆ್ಯಡ್ ಮಾಡಿದ್ದೀನಿ.
ಸೊ ಹಾಕಿದ ಮೇಲೆ
ನೋಡಿ, ಯಾವುದೇ ರೀತಿಯ ಗಂಟಿಲ್ಲ, ತುಂಬ ಚೆನ್ನಾಗಿ ಬಂದಿದೆ.
ಇದಕ್ಕೆ ಕಾಲು ಕಪ್ಪಷ್ಟು ತುಪ್ಪ ತಗೊಂಡಿದ್ದೀವಲ್ವ, ಆ ತುಪ್ಪನ ಇದಕ್ಕೆ ಆ್ಯಡ್ ಮಾಡಬೇಕು.
ಸೊ ಇವಾಗ ಮಿಶ್ರಣನ ಪೂರ್ತಿಯಾಗಿ ಆ್ಯಡ್ ಮಾಡಿ ಆಗಿದೆ. ಇವಾಗ ಕಾಲು ಟೇಬಲ್ ಸಾರಿ ಕಾಲು ಕಪ್ಪಷ್ಟು ತುಪ್ಪ ಏನು ತಗೊಂಡಿದ್ದೀರಾ, ಸೊ ಅದನ್ನು ಕೂಡ ಈ ಮಿಶ್ರಣಕ್ಕೆ ನಾವು ಆ್ಯಡ್ ಮಾಡಬೇಕಾಗುತ್ತೆ.
ನಾನಿವಾಗ ತುಪ್ಪನ ಕೂಡ ಇದಕ್ಕೆ ಆ್ಯಡ್ ಮಾಡಿದ್ದೀನಿ.
ನೋಡಿ, ಇಲ್ಲಿ ಕಾಲು ಕಪ್ಪಷ್ಟು ತುಪ್ಪನ ನಾನು ಆ್ಯಡ್ ಮಾಡಿದ್ದೀನಿ ಇವಾಗ. ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ತುಪ್ಪ ಆ್ಯಡ್ ಆದಮೇಲೆ ಇದನ್ನು ಯಾವುದೇ ರೀತಿಯ ಇದು ಅಡಿ ಹತ್ತುವಂಥ ಸಾಧ್ಯತೆ ಇರುತ್ತೆ.
ಅಂದರೆ ಇದೊಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಬೇಕಾಗುತ್ತೆ. ಅಲ್ಲಿವರೆಗೂ ನೀವು ಇದನ್ನು ಚೆನ್ನಾಗಿ ಗಂಟು ಇಲ್ಲದೆ ಇರೋ ಹಾಗೆ ಕೈ ಆಡಿಸ್ತಾ ಆಡಿಸ್ತಾನೆ ಇದನ್ನು ನೀವು ಮಿಕ್ಸ್ ಮಾಡಬೇಕು.
ಸೊ ಅದಕ್ಕೋಸ್ಕರ ಯಾವುದೇ ರೀತಿಯ ಗಂಟು ಬರದೇ ಇರೋ ಹಾಗೆ ಮತ್ತು ಯಾವುದೇ ರೀತಿಯ ಅಡಿ ಹತ್ತದೇ ಇರುವ ಹಾಗೆ ಇದನ್ನು ಚೆನ್ನಾಗಿ ನಾವು ಕೈ ಆಡಿಸ್ತಾ ಇರಬೇಕಾಗತ್ತೆ.
ಯಾಕಂದರೆ ಇದು ಪೂರ್ತಿ ಮಿಶ್ರಣ ಏನಿದೆ ಇದು ಗಟ್ಟಿ ಆಗಬೇಕು. ನೋಡಿ, ಈ ರೀತಿಯಾಗಿ ಟ್ವೆಂಟಿ ಮಿನಿಟ್ಸ್ ಕೂಡ ನೀವು ಇದನ್ನು ಕೈ ಆಡಿಸ್ತಾನೆ ಇರಬೇಕಾಗುತ್ತೆ. ಸೊ ಯಾವುದೇ ರೀತಿಯಲ್ಲೂ ಇದು ಗಂಟು ಕಟ್ಟಬಾರ್ದು ಅಥವಾ ಅಡಿ ಹಿಡಿಬಾರ್ದು. ಸೊ ಅಡಿ ಹತ್ತೋ ಚಾನ್ಸಸ್ ತುಂಬ ಇರುತ್ತೆ.
ಇದು ಮಿನಿಮಮ್ ಅಂದರೂ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕಾಗತ್ತೆ, ಟ್ವೆಂಟಿ ತರ್ಟಿ ಮಿನಿಟ್ಸ್ ಬೇಕು.
ಸೊ ಅದಕ್ಕೋಸ್ಕರ ನೀವು ಇದನ್ನು ಕೈ ಆಡಿಸ್ತಾನೆ ಗಂಟು ಕಟ್ಟದೇ ಇರೋ ಹಾಗೆ ಇದನ್ನು ನೀವು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಆಲ್ಮೋಸ್ಟ್ ಇದು ಇವಾಗ ದಪ್ಪ ದಪ್ಪ ಆಗ್ತಾ ಬಂದಿದೆ.
ಇದು ಪೂರ್ತಿಯಾಗಿ ಹದವಾಗಿ ಗಟ್ಟಿಯಾಗಿ ಮಿಶ್ರಣಕ್ಕೆ ಬರಬೇಕು.
ನೋಡಿ, ಈ ರೀತಿಯಾಗಿ ದಪ್ಪ ಆಗುತ್ತೆ. ಇನ್ನೂ ಕೂಡ ಗಟ್ಟಿ ಆಗಬೇಕು. ಪೂರ್ತಿಯಾಗಿ ಗಟ್ಟಿ ಆಗುವವರೆಗೂ ನೀವು ಇದೇ ರೀತಿ ಇದನ್ನು ಮಿಕ್ಸ್ ಮಾಡಬೇಕು.
ಅಲ್ಲಿವರೆಗೂ ನೀವು ನಾವು ಇದೇ ರೀತಿ ಮಾಡ್ತಾ ಇರಬೇಕು.
ಇವಾಗ ಅರ್ಧ ಮಿಶ್ರಣ ಏನಿದೆ ಅದು ಗಟ್ಟಿಯಾಗಿದೆ.
ಆ್ಯಂಡ್ ಇದು ನೆಕ್ಸ್ಟ್ ಇದಕ್ಕೆ ನಾವು ಕೇಸರ್ ಏನು ನೆನೆಸಿಟ್ಕೊಂಡಿದ್ದೀವಲ್ವ, ಅದನ್ನು ಕೂಡ ಟೂ ಸ್ಪೂನಷ್ಟು ಕೇಸರನ್ನ ನೆನೆಸಿಟ್ಟಿದ್ದೀನಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಬೇಕು.
ಸೊ ಇದಕ್ಕೆ ನಾವು ನೆನೆಸಿಟ್ಟಿರುವಂಥ ಕೇಸರನ್ನ ಹಾಕ್ತಾ ಇದ್ದೀನಿ ನಾನು. ನೋಡಿ, ನೆನೆಸಿಟ್ಟಿರುವಂಥ ಕೇಸರನ್ನ ಹಾಕಿದ್ದೀನಿ. ಇವಾಗ ನೀವೇನು ಡ್ರೈ ಫ್ರೂಟ್ಸ್ ಬಾದಾಮ್ ಮತ್ತು ಗೋಡಂಬಿ ಏನಿದೆ ಅದನ್ನು ಪುಡಿ ಮಾಡಿ ಇಟ್ಟಿದ್ದೀರಾ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಬೇಕು.
ಆಮೇಲೆ ನೀವೇನು ಡ್ರೈ ಫ್ರೂಟ್ಸ್ ಸ್ವಲ್ಪ ಪುಡಿ ಮಾಡಿಟ್ಕೊಂಡಿದ್ದೀರ ನೋಡಿ, ಆ ಡ್ರೈ ಫ್ರೂಟ್ಸ್ನ ಕೂಡ ಇದಕ್ಕೆ ಆ್ಯಡ್ ಮಾಡಬೇಕು.
ಆ್ಯಡ್ ಮಾಡಿ ಇನ್ನು ಹತ್ತು ನಿಮಿಷಗಳ ಚ ಕಾಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಟೆನ್ ಮಿನಿಟ್ಸ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೇ ರೀತಿ ನೀವು ಸೊ ತಿರುಗಿಸ್ತಾ ತಿರುಗಿಸ್ತಾ ಮಿಕ್ಸ್ ಮಿಕ್ಸ್ ಮಾಡ್ತಾ ಇರಬೇಕು.
ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ಈ ಸ್ವೀಟಿಗೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ನೀವು ಒಂದ್ಸಲ ನಿಮ್ಮ ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂದಿದೆ. ಸೊ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ನೀವು ಬೇಕರಿಯಲ್ಲಿ ಏನು ಸ್ವೀಟ್ ತಗೋತೀರಾ ಅದೇ ರೀತಿ ಸ್ವೀಟ್ ಟೇಸ್ಟ್ ಬರುತ್ತೆ.
ನೋಡಿ, ಇವಾಗ ಹದವಾಗಿ ಮಿಶ್ರಣಕ್ಕೆ ಬಂದಿದೆ ಇದು.
ಇದನ್ನು ಒಮ್ಮೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಇವಾಗ ಮಿಕ್ಸ್ ಮಿಶ್ರಣ ಏನಿದೆ ಇದು ಗಟ್ಟಿಯಾಗಿದೆ.
ಸೊ ಗಟ್ಟಿಯಾಗಿದೆ. ಇದನ್ನು ಒಂದು ಬುತ್ ಒಂದು ಬಾಕ್ಸಿಗೆ ಇದನ್ನು ಸರ್ವ್ ಮಾಡಬೇಕು ನೀವು.
ಇದನ್ನು ಒಂದು ಬಾಕ್ಸ್ಗೆ ನೀವು ಹಾಕಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಬಾಕ್ಸ್ಗೆ ಮಿಶ್ರಣವನ್ನು ಕಂಪ್ಲೀಟ್ ಮಿಶ್ರಣವನ್ನು ಈ ಬಾಕ್ಸ್ಗೆ ಹಾಕಿ ಇದನ್ನು ಚೆನ್ನಾಗಿ ಲೆವೆಲ್ ಮಾಡಿ.
ನೋಡಿ, ಇವಾಗ ಒಂದು ಬಾಕ್ಸ್ಗೆ ಹಾಕಿ ಇದನ್ನು ಒಂದು ಲೆವೆಲಾಗಿ, ಸೊ ಇದನ್ನು ಲೆವೆಲಾಗಿ ಒಂದು ಶೇಪ್ನ ಕೊಡಿ ಇದಕ್ಕೆ.
ಇವಾಗ ಪೂರ್ತಿ ಮಿಶ್ರಣವನ್ನು ನಾನು ಈ ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡಿದ್ದೇನೆ. ಇದನ್ನು ಕಂಪ್ಲೀಟ್ ಆಗಿ ಚೆನ್ನಾಗಿ ನೀವು ಲೆವೆಲ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಇದು.
ಈ ಥರ ಚೆನ್ನಾಗಿ ಲೆವೆಲ್ ಮಾಡಿ ಒಂದು ಶೇಪ್ನ ಕೊಟ್ಟು ಇದು ಮಿನಿಮಮ್ ಒನ್ ಅವರ್ ಇಲ್ಲಾಂದರೆ ಒಂದೂವರೆ ಗಂಟೆ ಇದನ್ನು ಫ್ರಿಜ್ಜಲ್ಲಿ ಇಡಬೇ ರೆಫ್ರಿಜರೇಟರಲ್ಲಿ ಇಡಬೇಕಾಗತ್ತೆ.
ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಮಕ್ಕಳಿಗಂತೂ ಈ ಥರ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಆ್ಯಂಡ್ ಅವರಿಗೆಲ್ಲ ಈ ಸ್ವೀಟ್ಸ್ ತುಂಬಾ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ಮಿಕ್ಸ್ ಮಿಸ್ ಮಾಡದೆ ಟ್ರೈ ಮಾಡಿ. ಸೊ ನಿಮ್ಮ ಮನೆಯಲ್ಲಿರೋ ಐಟಮ್ಸಲ್ಲೇ ಇದನ್ನು ಖಂಡಿತವಾಗ್ಲೂ ಮಾಡ್ಬೋದು.
ಸೊ ಇಲ್ಲಿಗೆ ನಮ್ಮ ಕೇಸರ್
ಆ್ಯಂಡ್ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಆ್ಯಂಡ್ ಇವಾಗ ಇದನ್ನು.
ಒಂದು ಸಾರಿ ಮುಚ್ಚಳದಲ್ಲಿ ಮುಚ್ಚಿ ಇದನ್ನು ನೀವು ಒಂದು ಮಿನಿಮಮ್ ಒನ್ ಅವರ್ ಇಲ್ಲಾಂದರೆ ಒಂದೂವರೆ ಗಂಟೆ ಆದರೂ ಇದನ್ನು ನೀವು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ.
ಬರ್ಫಿ ಏನಿದೆ ರೆಡಿಯಾಗಿದೆ. ನೀವು ಮಿಲ್ಕ್ ಪೌಡರಲ್ಲೇ ಇದನ್ನು ಮಾಡ್ಬೋದು. ಸೊ ನೋಡಿ, ಈ ರೀತಿಯಾಗಿ next one one and half hour ಆದಮೇಲೆ ಈ ರೀತಿಯಾಗಿ ಕೇಸರ್ ಬರ್ಫಿ ರೆಡಿ ಆಗುತ್ತೆ.
ಸೊ ಫ್ರಿಜ್ಜಲ್ಲಿ ಇಟ್ಟ ನಂತರ ನೋಡಿ, ಈ ರೀತಿಯಾಗಿ ನಿಮಗೆ sweet ಬರುತ್ತೆ. ಇದನ್ನು ನೀವು ಒಂದು ಓಕೆ ಇದನ್ನು ನೀವು ಈ ಥರವಾಗಿ ಈ ಥರ ಕಟ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಗಟ್ಟಿಯಾಗಿರುತ್ತೆ.
ಸೊ ನೀವು ಸರ್ವ್ ಮಾಡ್ಬೋದು.
ಸೊ ಚಾಕುಯಿಂದ ಇದನ್ನು ನೀವು ಈ ರೀತಿಯಾಗಿ ನಿಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಸ್ವೀಟ್ನ ಕಟ್ ಮಾಡ್ಕೋಬೋದು.
ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ನೋಡಿ, ಈ ರೀತಿ ಪರ್ಫೆಕ್ಟಾಗಿ ಸ್ವೀಟ್ ರೆಡಿ ಆಗಿದೆ. ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ.
ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ರೆಸಿಪಿನ ಮಾಡ್ತೀನಿ.
ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.
Thank you for watching.
Have a nice day.
Have a nice day.